ಈ ಜಗತ್ತಲ್ಲಿ ಉದ್ಧಾರ ಆದ ಉದಾಹರಣೆ ಯಾವುದೂ ಇಲ್ಲ. ಯಾರೋ ಒಬ್ಬ ಜಿಮ್ ಜಿಮ್ಗೆ ಹೋಯ್ತಾನೆ ಮೊಮ್ಮಗ ಜಿಮ್ಗೆ. ಏನು ಹೆಂಗಾಗವನೆ ಅಂದ್ರೆ ನೂರ ಮೂವತ್ತು ಕೆ ಜಿ ಆಗವನ್ ಪುಣ್ಯಾತ್ಮ. ಜಿಮ್ಗೆ ಹೋಗ್ಬೇಕಲ್ಲ, ಬುಲೆಟ್ ಗಾಡಿ ಈಚೆಗೆ ತೆಗಿತಿದ್ದ. ಅವ್ರ ತಂದೆ ತಾಯಿ ಅವಳೆ ಅಜ್ಜಿ, ಅವಳು ಮೂಲೆಯಲ್ಲಿ ಕೂತಿದ್ಲು. ಪಾಪ ವಯಸ್ಸಾದ ಜೀವಕ್ಕೆ ಭಯ, ದಿನ ಕೇಳಿಸ್ಕತ್ತದಲ್ಲಿ ಆಕ್ಸಿಡೆಂಟ್ ಆಯ್ತಂತೆ, ಅಲ್ಲಿ ಬಿದ್ಬಿಟ್ರಂತೆ ಇಲ್ಲಿ ಬಿದ್ಬಿಟ್ರಂತೆ ಅಂತ. ತನ್ನ ಮೊಮ್ಮಗ ಇರೋನು ಒಬ್ಬ ಅಲ್ವಾ, ಅದಕ್ಕೆ ಅವಳೇನಂದ್ಲು, ಮಗ ಜಿಮ್ಗೆ ಹೋಯ್ತಿದ್ಯಾ, ನಿಧಾನಕ್ಕೆ ಹೋಗಿದ್ ಬಾ ಮಗ, ಹುಷಾರು ಕಣಪ್ಪ ಅಂದ್ಲು ಅಷ್ಟೇ, ಇನ್ನೇನು ಅನ್ಲಿಲ್ಲ. ಏನ್ ಸ್ಕೂಟ್ರ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಬಂದು ತಲೆ ಮೇಲೆ ದಿಂಡ್ಗಲೆ ಹಾಕ್ಬಿಡ್ತೀನಿ ಗ್ಯಾರಂಟಿ ನಿಂಗೆ ಮಾತ್ರ. ಅವನು ಎಲ್ಲಾರ ಹೋಗುವಾಗ ಕೊಯ್ಯ ಕೊಯ್ಯ ಅಂತೇಳಿ ಉಳೊಬ್ಳು ನನಗಿಲ್ಲೇ, ಬಾಯಿ ಮುಚ್ಕ ಕೂತ್ಕೋಬೇಕು ವಯಸ್ಸಾದ್ಮೇಲೆ ನೀನು, ತಗದಿ ಚರಣಿಗೆ ಹಚ್ಬಿಡ್ತೀನಿ ನಿನ್ನ ಅಂತಾನೆ. ಏನ್ ಅನ್ಬಾರ್ದಂದ್ಲು ಆ ತಾಯಿ. ಹುಷಾರಾಗಿ ಹೋಗಿದ್ ಬಾ ಮಗನೇ ಅಂದದ್ದೇ ತಪ್ಪಾಗೋಯ್ತಾ? ತೆಗೆದು ಎಸಿದೇ ಮಾಡೋಣ, ಈಗ ನೂರಿಪ್ಪತ್ತು ಕೆ ಜಿ ತ್ವಾಳ ಆದಂಗೆ ಆಗವನೆ. ಅವತ್ತು ಹುಟ್ಟದ ಆರು ತಿಂಗಳಿಗೆ ಅಂಟೆಗುದ್ದ ಇದ್ದಂಗೆ ಇದ್ದ, ಏನೋ ರೋಗ ಬಂದ್ಬಿಟ್ಟು. ಅದೇ ಮುದುಕಿ, ಇವನು ಎಸಿತೀನಿ ಅಂದ ಮುದುಕಿ ಹೆಗಲ ಮೇಲೆ ಹೊತ್ಕೊಂಡು ನಾಟಿ ಔಷಧಿ ಕೊಡಿಸ್ಬೇಕು ಅಂತ ಕೊಳ್ಕೋತ್ಗೆ ಹೋಗುಳು ಹೆಗಲ ಮೇಲೆ ಹೊತ್ಕೊಂಡು. ಅವತ್ತೆಲ್ಲೂ ಎತ್ಬಿಟ್ಟು ಬರಲಿಲ್ಲ ತಾಯಿ. ಮೈಲ್ ಶಕ್ತಿ ಕೊಟ್ಟ ಅವ್ನ ದೇವರು ಅಂತ ದರ್ಪ ತೋರೋದಲ್ಲ, ಕೈಲಾಗ್ದವ್ರ ಮೇಲೆ ಪ್ರಹಾರ ಮಾಡೋದಲ್ಲ. ನೋಡಿ, ಯಾರಾದ್ರೂ ನಮ್ಗೆ ಒಡೆಯೋ ಶಕ್ತಿ ಇರೋನ್ ಜೊತೆ ಹೊಡೆದಾಡ್ಬಿಡುವ, ಭಗವಂತ ಮೆಚ್ಚಿಬಿಡ್ತಾನೆ. ತ್ರೀಕನ್ ಮಾತಾಡೋ ಶಕ್ತಿ ಇರೋದ್ರ ಮೇಲೆ ಬೈಗಳ ಬೈಯೋದು, ದುರ್ಬಲರ ಮೇಲೆ ಒಡಿಕ್ ಹೋಗೋದು ನೋಡಿದ್ರೆ, ಬಡವನಿಗೆ ಬಲವಂತ ಹೊಡೆದ್ರೆ ಬಲವಂತನಿಗೆ ಭಗವಂತ ಹೊಡೆದ ಅಂತ ಒಂದು ಗಾದೆ. ಒಂದಿನ ಹೊಡಿತಾನೆ ಗ್ಯಾರಂಟಿ. ನಾನು ಹೊಡೆದ ಪೆಟ್ಟಿಗೆ ಮ್ಯಾಕ್ ಕೇಳ್ತಾನೆ ಅವನು, ಅವನು ಹೊಡೆದ ಪೆಟ್ಟಿಗೆ ನಾ ಮ್ಯಾಕ್ ಕೇಳೋಕ್ಕಾಗೋದಿಲ್ಲ. ಇದು ಸರ್ವಕಾಲಿಕ ಸತ್ಯ.